ನಮಸ್ಕಾರ. ಇದು ಅಮೌಂಟನ್ನು ಎಣ್ಸಮಂತ 200, 400, 600, 800, 1000. ಇದು ನನ್ನ ಕಷ್ಟದ ಪ್ರತಿಫಲ. ಸೊ ಬರ್ರಿ friends, welcome back to my channel. ಹೇಗಿದ್ರಿ ಎಲ್ರು? I hope ಆರಾಮಿರ್ತೀರಂತ ಅನ್ಕೊಂಡು. ಸೊ ಇದು ಒಂದು ಬ್ಲಾಗ್ ಆಗಿರಂಗಿಲ್ಲ, ಇದು ಒಂದು ನನ್ನ ಮನಸ್ಸಿನ ಮಾತಿನ ಬ್ಲಾಗ್ ಆಗಿರ್ತೈತಿ. ಇಷ್ಟ ಇದ್ರ ಖಂಡಿತವಾಗ್ಲೂ ಕೂಡ ಕೊನೆವರೆಗೂ ನೋಡಿ, ಏನಾದರೂ ಒಂದು ನಿಮ್ಗೆ ಸ್ಫೂರ್ತಿ ಸಿಗ್ಬೋದು ಅಂತ ಹೇಳಕ ಇಷ್ಟಪಡ್ತೀನಿ. ಎಲ್ಲೂ ಬೋರ್ ಆಗಂಗಿಲ್ಲ. ಸೊ ಓಕೆ, ಬ್ಲಾಗನ್ನು ಶುರು ಮಾಡೋಣ ಅಂತ. ಸೊ ಫ್ರೆಂಡ್ಸ, ಇವಾಗ ನೀವು ಏನು ಅಮೌಂಟ್ ನೋಡತ್ತೀರ 1000 ರೂಪಾಯಿ, ಇದ್ರೊಳಗೆ 100 ರೂಪಾಯಿ ಲೆಸ್ ಮಾಡಿದ್ರೆ 900 ರೂಪಾಯಿ ಉಳಿತೈತಿ. ಬಟ್ ನಾನು ವಿಡಿಯೋ ಮಾಡೋದಕ್ಕೋಸ್ಕರ ನಿಮ್ಗೆ ಈ ಅಮೌಂಟನ್ನು ಕೈಯಾಗಿ ಹಿಡಿದು ನಾನು ತೋರ್ಸಕತ್ತೀನಿ. ಯಾಕಪ್ಪ ಅಂತಂದ್ರೆ, ಸೊ ನಾವು ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಅದಕ್ಕೆ ನಾವು ಆದಾಯ ಅನ್ನೋದನ್ನ ನಾವು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀವಿ. ಯಾರೇ ಆಗಲ್ಲಕ್ಕ, ಯಾರು ಹಾಗೆ ಮಾಡಲ್ಲ. ಒಂದು ಒಳ್ಳೆ ಎಜುಕೇಶನ್ ತೊಗೊಂಡು ಒಂದು ಒಳ್ಳೆ ಜಾಬ್ ಹೋದ್ರು ಕೂಡ ನಾವು ಒಳ್ಳೆ ಚಂದ ಇರಬೇಕು, ಒಳ್ಳೆ ಲೈಫ್ ಲೀಡ್ ಮಾಡಬೇಕು. ಅದಕ್ಕೇನು ಬೇಕು? ರೊಕ್ಕ ಬೇಕು. ಹಂಗಂತೇಳಿ ಎಜುಕೇಶನ್ ಇಲ್ಲದೆ ಇದ್ರೂ ಕೂಡ ಜೀವನ ಮಾಡ್ಬೋದು. ಆದ್ರೆ ಅದಕ್ಕೆ ಕಷ್ಟ ಪಡಬೇಕು, ಶ್ರಮ ಪಡಬೇಕು, ದೇಹನ ದಣಿಸ್ಬೇಕು, ಇಲ್ಲ ಅಂದ್ರೆ ಬುದ್ಧಿ ದಣಿಸ್ಬೇಕು. ನಾವು ಆದಾಯನ ಮಾಡ್ಬೇಕಂದ್ರೆ ಅದಕ್ಕೆ ಎರಡನ್ನ ನಾವು ಎರಡು ರೀತಿಯಾಗಿ ಕಷ್ಟಪಡಬೇಕು. ಒಂದ, ಮೈ ದಣಿಸಿ ದುಡಿಬೇಕು, ಬುದ್ಧಿ ಓಡಿಸಿ ಆದಾಯ ಮಾಡಬೇಕು. ಕೆಲವರು ಒಬ್ಬೊಬ್ರದ್ದು ಒಂದೊಂದು ರೀತಿಯಾಗಿ ಜೀವನ ಇರ್ತೈತಿ, ಹೌದಿಲ್ರಿ? ಸೊ ಈ ಒಂದು ಅಮೌಂಟ ನನಗೆ ಯಾವ ಥರ ಬಂತು, ನಾನು 900 ರೂಪಾಯಿ ಅಮೌಂಟನ್ನು 2 ದಿನದಾಗ, 2 ದಿನ ಅನ್ನೋದಕ್ಕಿಂತ ಅಲ್ಲೊಂದು ಒಂದಿನ ನಾನು 3 ತಾಸು ಕೆಲಸ ಮಾಡೀನಿ. 3 ತಾಸು ಕೆಲಸ 600 ರೂಪಾಯಿ ಬಂದೈತಿ. ಇನ್ನೊಂದು ದಿನ ಒಂದು 2 ತಾಸು ಅನ್ಕೋರಿ, ಅದಕ್ಕೆ ನಾನು 300 ರೂಪಾಯಿ ದುಡ್ದೀನಿ. ಓಕೆ, 3 ತಾಸಿನ ಕೆಲ್ಸಿಗೆ 600 ರೂಪಾಯಿ ನಾನು ಆದಾಯನ ತಗೊಂಡೀನಿ. ಮತ್ತೆ 2 ತಾಸಿಗೆ 300 ರೂಪಾಯಿನ ನಾನು ಆದಾಯ ತಗೊಂಡೀನಿ. ಓಕೆ, ಸೊ 900 ರೂಪಾಯಿ ನಾನು ಆದಾಯ ಮಾಡ್ಕೊಂಡೀನಿ. ನಾವು ಯಾವ ಕೆಲಸ ಮಾಡೀನಿ, ಯಾವುದು ಮುಖಾಂತರ ನನಗಿಷ್ಟು ಆ ಮನೆಯಲ್ಲೇ ಕುಳಿತುಕೊಂಡು ನಾನು ಹೊರಗೆ ಹೋಗ್ದೇನೆ ನಾನು ಆದಾಯನ ಮಾಡ್ಕೊಂಡಿದ್ದೀನಿ, ಯಾವ ಥರ ಈ ದುಡ್ಡನ್ನು ಸಂಪಾದನೆ ಮಾಡಿದ್ದೀನಿ ಅಂತೇಳಿ, ನಾನು ಯಾವ ಕೆಲಸ ಮಾಡೀನಿ ಎಲ್ಲ ನಿಮ್ಗೆ ನಾನು ಹೇಳ್ಬೇಕಂದ್ರೆ ನೀವು ನೆಕ್ಸ್ಟ್ ಲಾಗ್ನು ಕೂಡ ವೇಟ್ ಮಾಡಬೇಕಾಗುತ್ತಾ. ಆದ್ರೆ ಈ ಲಾಗ್ದಾಗ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಜೀವನ ಮಾಡೋದಕ್ಕೆ ಆ ರೊಕ್ಕ ಎಲ್ಲರಿಗೂ ಬೇಕೇ ಬೇಕು. ಅದು 100 ರೂಪಾಯಿ ದುಡಿಲಕ್ಕ, ದಿನಕ್ಕೆ 10,000 ದುಡಿಲಕ್ಕ, ಲಕ್ಷಾಂತರ ದುಡಿಲಕ್ಕ, ಅವ್ರವ್ರ ಶ್ರಮಕ್ಕೆ ಅವ್ರವ್ರ ಎಜುಕೇಶನ್ ಅವ್ರವ್ರ ಒಂದು ಬುದ್ಧಿ ಹೆಂಗೆ ಓಡಿಸ್ತಾರಲ್ಲ ಹಂಗಂಗ ಆದಾಯನ ತಗೊಂತಾರ. ಆದ್ರ ಒಂದೇ ಒಂದ್ ಏನ್ ಹೇಳ್ತೀನಂದ್ರ, ಇನ್ನೊಬ್ರದ್ದು ಕಸ್ಕೊಂಡ್ ತಿನ್ನಬಾರ್ದು, ಇನ್ನೊಬ್ರದ್ದು ಹೊಟ್ಟಿ ಹೊಡಿಬಾರ್ದು, ಇನ್ನೊಬ್ರಿಗೆ ಅನ್ಯಾಯ ಮಾಡಬಾರ್ದು, ಇನ್ನೊಬ್ರ ಹಕ್ಕನ್ನ ಕಿತ್ಕೋಬಾರ್ದು. ಅದನ್ನ ಬಿಟ್ಟು ಏನೇ ಕೆಲಸ ಮಾಡಿದ್ರು ಅದು ತಪ್ಪಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಾನೇನೇ ಮಾಡಲಕ್ಕ ಫ್ರೆಂಡ್ಸ, ಕೆಲವೊಬ್ರು ಇದ್ದೋರು ಇರ್ತಾರಲ್ಲ, ಎಲ್ಲರೂ ಅಂತಲ್ಲ, ಎಷ್ಟೋ ಕೋಟನ್ಗಟ್ಲೆ ಇದ್ದವರು ಕೂಡ ನನ್ನ ಬ್ಲಾಗ್ ನೋಡ್ತಾರ, ನನಗೂ ಹೆಲ್ಪ್ ಮಾಡಿದಾರ. ಅವ್ರು ಒಂದು ಮಾತಿನ ನಯ ವಿನಯ, ನಮಗೇನಾದ್ರೂ ಒಂದು ಹೇಳ್ಬೇಕಂದ್ರು ಎಷ್ಟು ಪ್ರೀತಿಯಿಂದ ಹೇಳ್ತಾರ. ನಮ್ಗೇನಾದ್ರೂ ಮನ್ಸಿಗೆ ಹರ್ಟ್ ಆಗುತ್ತನೋ ಅದನ್ನು ನೋಡ್ಕೊಂಡು ಕೂಡ ಸೂಕ್ಷ್ಮತೆಯಿಂದ ಮಾತಾಡ್ತಾರ. ಸೊ ಆದ್ರೂ ಕೆಲವೊಬ್ರು ಇರ್ತಾರೆ ನೋಡ್ರಿ, ನಮ್ಮ ಭಾಷೆದೊಳಗೆ ನಾವು ಅದೇನಾ ನೀನು ಅಡ್ನೇಡಿ ಅದ್ರದ್ದೇನು ತಂದಿ ಬಿಡು ನಾವ್ ಹಿಂಗತ್ತೆ ಹೇಳ್ತಿರ್ತೀವಿ. ನಾವ್ ಏನೋ ಒಂದು ಕೆಲಸ ಮಾಡ್ತೀವಿ ಅಂತಂದ್ರು ಕೂಡ ಅದು ನಮ್ಗೆ ಅಗತ್ಯ ಇರ್ತೈತಿ, ನಮ್ಗೆ ಅದ್ರದ್ದು ಅವಶ್ಯಕತೆ ಇರ್ತೈತಿ, ಹಾಗಾಗಿ ನಾವು ಒಂದು ಮಾಡ್ತಿರ್ತೀವಿ. ಆದ್ರೆ ನಾವು ಕೆಲಸ ಮಾಡ್ತೀವಿ, ನಾವೇನೋ ಒಂದು ದುಡಿತೀವಿ ಅಂತಂದ್ರೆ ನಾವು ಬಡವರು, ನಾವು ನಮ್ಮ ಹತ್ರ ರೊಕ್ಕಿಲ್ಲ, ಸೊ ಈ ಥರ ಕೆಲವೊಬ್ರು ನಮ್ಮನ್ನು ನೋಡಿ ಥಿಂಕ್ ಮಾಡ್ತಿರ್ತಾರೆ. ಥಿಂಕ್ ಮಾಡಿ ಒಂಥರ ನಮ್ಗೆ ಹೆಂಗಂದ್ರ ಇವ್ರ ಹತ್ರ ಏನಿಲ್ಲ ಅನ್ನೋ ರೀತಿಯಾಗಿ ಮಾತಿನೊಳಗನೆ ಮಾತಾಡ್ತಿರ್ತಾರೆ. ಸೊ ಅಂಥವಕ್ಕೆಲ್ಲ ಏನು ಹೇಳಕ್ ಆಗಂಗಿಲ್ರಿ. ಒಂದೊಂದು ಇರ್ತಾವು, ಅವಕ್ಕೇನು ಹೇಳಿದ್ರು ಬುದ್ಧಿ ಬರಂಗಿಲ್ಲ, ಅವಕ್ಕೆ ಏನೇ ಮಾಡಿದ್ರು ಕೂಡ ಬುದ್ಧಿ ಬರಲ್ಲ. ದೇವ್ರನ್ನ ಒಬ್ಬ ನಾವು ಮಾತಾಡಿದ್ರೆ ಒಳ್ಳೆ ರಿಟರ್ನ್ ನಾವು ಉತ್ತರ ಕೊಡ್ಬೋದು, ಆದ್ರೆ ನಾವು ಉತ್ತರ ಕೊಡೋದು ಬೇಕಾಗಿಲ್ಲ. ಆ ದೇವ್ರನ್ನ ನಮ್ಗೆ ಉತ್ತರ ಕೊಟ್ಟೆ ಕೊಡ್ತಾನ. ಕೋಟ್ಯಾಧೀಶರು ಭಿಕ್ಷಾಧೀಶರಾಗ್ಯಾರ, ಭಿಕ್ಷೆ ಬೇಡೋರು ಕೋಟ್ಯಾಧೀಶರಾಗಿದ್ದಾರ. ಆದ್ರೆ ನಮ್ಮಂಥವ್ರು ನಾವು ಮಿಡಲ್ದಾಗೆ ಇರ್ತೀವಿ. ನಾವು ಪಟಕ್ಕನ ಮ್ಯಾಕೂ ಇರಲ್ಲ, ಪಟಕ್ಕನ ತಳಗೂ ನೀಡಲ್ಲ, ಮಿಡಲ್ದೊಳಗೆ ಇರ್ತೀವಿ. ದೇವ್ರು ನಮಗೆ ಒಳ್ಳೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಸಾಕು. ನಾವು ದುಡಿಬೇಕನ್ನೋ ಒಂದು ಶಕ್ತಿ ಕೊಡಲಿ, ಆರೋಗ್ಯ ಚಂದ ಇಟ್ಟಿರಲಿ, ಮೇನಾಗಿ ಆಯುಷ್ಯ ಚೆನ್ನಾಗಿಟ್ಟಿರಲಿ. ನಮ್ಮ ಮಕ್ಕಳು ಮರಿನ ನಾವು ಅವ್ರಿಗೊಂದು ಎಜುಕೇಷನ್ ಕೊಡಿಸಿ ಅವ್ರ ಜೀವನ ಒಂದು ಲೆವೆಲ್ಲಿಗೆ ಅವ್ರ ಕಾಲ್ ಮ್ಯಾಗ ಅವ್ರು ನಿಂತ್ಕೊಂಡು ಅವ್ರ ಭವಿಷ್ಯನ ಒಳ್ಳೆ ರೀತಿಯಾಗಿ ರೂಪಿಸೋ ಒಂದು ಹಂತಕ್ಕೆ ನಾವು ಬರೋ ತನಕ ದೇವ್ರು ನಮ್ಗೆ ಚಲೋನೇ ಇಟ್ಟಿರಲಿ. ನಾ ಇದ ಬೇಡ್ಕೋತೀನಿ. ಈಗಿನ ಕಾಲದಾಗ ನಾವು ಆರೋಗ್ಯ ಆಯುಷ್ಯ ಇಟ್ಕೊಂಡು ನಾವು ಏನು ಬೇಕಾದ್ರೂ ದುಡಿಬೋದು, ಎಷ್ಟು ಬೇಕಾದರೂ ಗಳಿಸ್ಬೋದು. ಅದು ಒಂದು ಮೇನ್ ನೋಡ್ರಿ. ಅದು ಇರ್ಲಿಕ್ಕಪ್ಪ, ನೀವು ಎಷ್ಟೋ ಗಳಿಸಿಟ್ರಿ, ನೀವು ಯಾರ್ಯಾರಿಗೋ ಅನ್ಯಾಯ ಮಾಡಿದ್ರಿ, ನೀವೇನೇನೋ ಸಮಸ್ಯೆ ಮಾಡ್ಕೊಂಡ್ರಿ, ಇನ್ನೊಬ್ರಿಗೆ ಸಮಸ್ಯೆ ಕೊಟ್ರಿ ಅಂತಂದ್ರೆ ನಿಮ್ಮ ಹತ್ರ ಆರೋಗ್ಯ ಇರಲಿಲ್ಲ, ಆಯುಷ್ಯನೇ ದೇವ್ರು ಕೊಟ್ಟಿಲ್ಲ ಅಂದ್ರೆ ಅದೇನೂ ಉಪಯೋಗ ಇಲ್ಲ, ಹೌದಿಲ್ರಿ? ಆದ್ರೆ ಮಾಡುಂಡ್ರ ಮಂದಿ ಕಾಟಂತ, ಬೇಡುಂಡ್ರ ನಾಯಿ ಕಾಟಂತ. ಒಬ್ಬೊಬ್ರು ಒಂದೊಂದು ಥರ ಕಾಟ ಮಾಡ್ತಾರೆ ನನಗಂತ್ರು. ಆದ್ರೆ ಏನು ಮಾಡೋದು, ಸಮಸ್ಯೆನ ಹಂಗೆ ಇಗ್ನೋರ್ ಮಾಡ್ಕೊತ ಹೋಗೋದು, ಮತ್ತೇನು ಮಾಡೋಕ್ಕಾಗಲ್ಲ. ನಮ್ಮ ಫೋಕಸ ನಮ್ಮ ಮನೆ ಬಗ್ಗೆ, ನಮ್ಮ ಸಂಸಾರ ಬಗ್ಗೆ, ನಮ್ಮ ಜೀವನದ ಒಂದು ಗುರಿ ಏನೈತಲ್ಲ ಅದನ್ನ ತಲುಪಿಸೋ ಕಡೆ, ಮತ್ತು ನಮ್ಮ ಮಕ್ಕಳನ್ನ, ನಮ್ಮ ಗಂಡನ್ನ, ನಮ್ಮ ಮನಿನ ಹೆಂಗೆ ನೀಟಾಗಿ ಇಟ್ಕೋಬೇಕು, ನಮ್ಮ ಜೀವನನ ಹೆಂಗೆ ನಾವು ಸುಧಾರಿಸ್ಕೊಂಡು ಹೋಗ್ಬೇಕು, ನಾವು ಆದಾಯನ ಹೆಂಗೆ ಹೆಚ್ಚಿಗೆ ಮಾಡ್ಕೋಬೇಕು, ನಮ್ಮ ಭವಿಷ್ಯಕ್ಕೋಸ್ಕರ ನಾವು ಜಾಸ್ತಿ ಟೈಮ್ ಕೊಟ್ಟರೆ ಅದು ನಮಗೆ ಉಪಯೋಗ ಐತಿ, ಅದು ಇನ್ನೊಬ್ರಿಗೆ ಕೆಟ್ಟನೂ ಆಗಲ್ಲ. ಆದ್ರೆ ಒಬ್ಬೊಬ್ರು ಇರ್ತಾರ್ರಿ, ಮನ್ಯಾಗ ಮಾಡೋ ಕೆಲಸ ಇರಲ್ಲ, ದಂಧೆ ಇರಲ್ಲ, ಬಗ್ಸಿ ಇರಲ್ಲ, ಇನ್ನೊಬ್ರು ಏನು ಮಾಡ್ತಾರಂತೇಳಿ ಅಣಿಕ್ ಹಾಕೋದು, ಇನ್ನೊಬ್ರು ಹೆಂಗೆ ಇರ್ತಾರಂತ ಅಣಿಕ್ ಹಾಕೋದು, ಇಂಥವು ಇರ್ತಾವ್ರಿ ಫಾಲ್ತು. ಕೆಟ್ಟ ಫಾಲ್ತು ಅಂದ್ರೆ ಫಾಲ್ತು ಇರ್ತಾವ ಒಂದೊಂದು, ಏನು ಮಾಡೋಕ್ಕಾಗಂಗಿಲ್ಲ ಫ್ರೆಂಡ್ಸ್ ಅಂಥವಕ್ಕೆ. ಅವು ಅಂಥವಕ್ಕೆ ದೇವ್ರು ಹಾಗೆ ಇಟ್ಟಿರಲ್ಲಕ ನಮ್ಮಂಥವ್ರಿಗೆ ನಮ್ಮನ್ನ ಇನ್ನೊಬ್ರು ನೋಡಿ ನಾಚೋ ಥರ ದೇವ್ರು ನಮ್ಗೆ ಕೊಡಲಿ. ನಾನು ಇಷ್ಟ ಹೇಳ್ತೀನಿ, ಇಷ್ಟ ಮಾಡ್ತೀನಿ, ಹೆಚ್ಚಿನ ಏನೂ ಹೇಳಕ್ಕೆ ಹೋಗಂಗಿಲ್ಲ. ಆದ್ರೆ ನಮ್ಮಂಥವ್ರಿಗೂ ಕೂಡ ಪುಣ್ಯಾತ್ಮರು ಇರ್ತಾರ. ಅಯ್ಯೋ ಏನು ಪಾಪ ಒಂದು ಹೆಣ್ಮಗಳು ಕಷ್ಟಪಡ್ತಿದ್ದಾಳ, ಅವಳಿಗೆ ಆದಷ್ಟು ಒಂದೇನೇ ಇರ್ಲಕ್ಕ ಒಂದು ಕೆಲಸನೋ, ನಾ ಈಗ ಏನು ಅಮೌಂಟ್ ದುಡ್ದಿನಲ್ಲ, ಈ ಅಮೌಂಟನ್ನು ನಾನು ದುಡಿಬೇಕಂತಂದ್ರೆ ನನಗೆ ಆಗ್ತಿದ್ದಿಲ್ಲ. ಈ ಅಮೌಂಟನ್ನು ದುಡಿಯೋದಕ್ಕೆ ನನಗೆ ಅವಕಾಶ ಯಾರು ಕೊಟ್ಟಾರಲ್ಲ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರು ನನಗೆ ಅವಕಾಶ ಕೊಟ್ಟು, ಅವ್ರಿಗೆ ಅಗತ್ಯ ಇರ್ಬೋದು, ನನಗೂ ಅಗತ್ಯ ಇರ್ಬೋದು. ಅವ್ರಿಗೆ ಕೆಲಸಿನ ಅವಶ್ಯಕತೆ ಇರ್ತೈತಿ, ನನಗೆ ದುಡ್ಡಿನ ಅವಶ್ಯಕತೆ ಇರ್ತೈತಿ. ಬಟ್ ನಾನು ಕೆಲಸ ಮಾಡೋದ್ರಿಂದ ಅವ್ರು ದುಡ್ಡು ಕೊಡ್ತಾರೆ, ಅವ್ರಿಗೆ ಕೆಲಸದ ಅವಶ್ಯಕತೆ ಇರೋದ್ರಿಂದ ನಾನು ಕೆಲಸ ಮಾಡ್ಬರ್ತೀನಿ. ಆದ್ರೆ ಇಬ್ರಿಗೂ ಹೆಲ್ಪ್ ಆಗ್ತೈತಿ. ಸೊ ಇದಕ್ಕೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರೆ ಅದಕ್ಕೆ ಏನಾದ್ರೂ ಒಂದು ಕೊಂಕು ತೆಗೆಯೋದು, ಏನಾದ್ರೂ ಒಂದು ಮಾತಾಡೋದು, ಏನಾದ್ರೂ ಒಂದು ಅನ್ನೋದು, ಹಿಂಗತ್ತೆ ಇರ್ತಾವ ಒಂದೊಂದು. ಏನು ಮಾಡೋಕ್ಕಾಗಂಗಿಲ್ಲ, ಏನು ಬಂದರೆ ಏನು ಮಾಡೋಕ್ಕಾಗಂಗಿಲ್ಲ. ನಾನು ಯಾವತ್ತೂ ಕೂಡ ಈ ಸದ್ಯಕ್ಕೆ ನನ್ನ ಫೋಕಸ್ ಒಂದೇ ರೀ, ನಾನು ಕೂಡ ಚೆನ್ನಾಗಿರ್ಬೇಕು, ನಮ್ಮ ಜೀವನ ಒಂದು ಮೊದ್ಲಿನ್ಕಿನ ದೇವ್ರು ನಮ್ಗೆ ಚಂದ ಇಟ್ಟಾನ, ನಾ ಇಲ್ಲ ನಂಗಿಲ್ಲ. ಆದ್ರೆ ಒಂದಷ್ಟು ನಮ್ಮ ಸಮಸ್ಯೆಗಳು ಇದ್ದಾವೆ, ಅದೆಲ್ಲರಿಗೂ ಇರುತ್ತೆ ಸಮಸ್ಯೆ. ನನಗೆ ಒಬ್ಬೇಕಿಗಂತೆ ದೊಡ್ಡದಾಗಿ ಬಿಂಬಿಸಿ ಹೇಳಕ್ ಇಷ್ಟಪಡಲ್ಲ, ಎಲ್ಲರಿಗೂ ಇರುತ್ತೆ. ಆದ್ರೆ ನಮ್ಮದು ನಮ್ಗೆ ದೊಡ್ಡದಿರ್ತೈತಿ. ಕೆಲವ್ರು ಹೇಳ್ತಾರ, ಪ್ರೀತಿಯಿಂದನೂ ಹೇಳ್ತಾರ, ಬುದ್ಧಿಗೆ ಹೇಳ್ತಾರ, ನನ್ನ ನೋವನ್ನ ಮರೆಸೋದಕ್ಕೆ ಹೇಳ್ತಾರ, ನಿನ್ಕಿನ್ನ ಕೀಳಾಗಿ ನಿನ್ಕಿನ್ನ ಭಾಳ ಕಷ್ಟ ಇರ್ತದೆ ಸವಿತಾ ಕೆಲವೊಬ್ರದ್ದು, ನೀನ್ ಪರವಾಗಿಲ್ಲ, ನೀನ್ ಕಷ್ಟ ಪಡ್ತಿ, ನೀನು ಒಳ್ಳೆ ರೀತಿಯಾಗಿ ಬದುಕಕತ್ತಿದಿ, ಒಂದು ಒಳ್ಳೆ ದಾರಿಯೊಳಗೆ ಹೋಗಿ ಅಂತೇಳಿ ನನಗೂ ಹೇಳ್ತಾರ. ಆ ಥರದ ಮಂದಿನೇ ನಾನು ಯಾವಾಗಲೂ ಗೌರವಿಸ್ತೀನಿ. ಆದ್ರೆ ಒಬ್ಬೊಬ್ರು ಹೆಂಗ ಗೊತ್ತೇನ್ರಿ, ನಂದೇನೋ ನೋವಂತ ನಾನು ಆ್ಯಕ್ಚುಲಿ ನಾನು ಎಲ್ಲಾರ ಹತ್ರ ಹೇಳ್ಕೊಳಕ್ ಹೋಗಂಗಿಲ್ಲ. ಯಾಕಂದ್ರೆ ನನಗೆ ಅದೊಂದೇನೋ ನಂಗೆ ಶಿಸ್ತು ಸೆನ್ಸ್ ಐತಿ, ಇಲ್ಲಪ್ಪ ಇವ್ರು ಒಳ್ಳೆಯವರು ಅನ್ನೋದೊಂದು ಅಭಿಪ್ರಾಯ ಬಂತಂದ್ರೆ ಅಷ್ಟೇ ನಾ ಏನಾದ್ರು ಒಂದು ಶೇರ್ ಮಾಡ್ಕೋತೀನಿ, ಇಲ್ಲಿಕಂದ್ರೆ ಶೇರ್ ಮಾಡ್ಕೊಳಕ್ ಹೋಗಂಗಿಲ್ಲ. ಒಬ್ಬೊಬ್ರು ಕೇಳ್ತಾರ, ಸ್ಟಾರ್ಟಿಂಗ್ ಗೊತ್ತಾಗ್ತಿದ್ದಿಲ್ಲಲ್ಲ, ಕೇಳ್ತಾರ, ಕೇಳಿ ಏನಂದ್ಬಿಡ್ತಾರೆ ಹಿಂದಗಡೆ, ಸೊ ಹಿಂಗ ಹಂಗ ಹಂಗ ಹಿಂಗ ಅಂತೇಳಿ. ಮತ್ತು ನನಗೆ ಅನಿಸ್ಬೇಕು, ಯಪ್ಪ ಇವ್ರು ಬಲ್ಯಕ್ಕೆ ಯಾಕಾರ ನಾನು ಶೇರ್ ಮಾಡ್ಕೊಂಡೆಪ್ಪ ಈ ವಿಷಯ ಅನ್ನೋ ಥರ ನನಗೆ ನಂಗೆ ನಾಚಿಕೆ ಆಗಬೇಕು. ಆ ಥರ ಮಾಡ್ತಾರ. ಅನುಭವ ಇಳುತ್ ಬಂದಂಗೆಲ್ಲ ತಿಳಿತು ಬರ್ತಂತ. ನನಗೆ ವಯಸ್ಸ ಹೆಂಗೆ ದಾಟ್ಕೊಂತ ಹೊಂಟೈತೆ ನೋಡ್ರಿ. ನನಗೇನು ಭಾಳ ವಯಸ್ಸಿಲ್ಲ, 32 ವರ್ಷ ರನ್ನಿಂಗ. ನಂಬ್ತಿರೋ ಬಿಡ್ತಿರೋ ಅದು ನಿಮ್ಗೆ. ಆದ್ರೆ ಇರೋ ರಿಯಾಲಿಟಿ ಏನಂದ್ರೆ 32 ವರ್ಷ. ನನ್ನ ವಾರಗೇರು ಇನ್ನೂ ಚಂದಾಗ ನೆಟ್ಟಗೆ ಒಬ್ಬೊಬ್ರಿಗೆ ಅಡುಗೆ ಸಮಯ ಮಾಡಕ್ಕೆ ಬರಂಗಿಲ್ಲ. ಅಂಥದ್ರೊಳಗೆ ನಾವು ಜೀವನವನ್ನ ನಡೆಸ್ಕೊಂಡು ಒಂದು ಆದಾಯನ ಮಾಡಿಕೊಂಡು, ಮಕ್ಕಳು ನೋಡಿಕೊಂಡು, ಮನೆ ನೋಡ್ಕೊಂಡು, ಯೂಟ್ಯೂಬ್ ನೋಡಿಕೊಂಡು, ಸೀರೆ ಬಿಸ್ನೆಸ್ ನೋಡಿಕೊಂಡು, ಅದ್ರಾಗ ಸಾಧ್ಯ ಆದ್ರೂ ಖಾಲಿ ಯಾಕೆ ಕುಂದ್ರಬೇಕಂತೇಳಿ ಈ ಥರದ್ದು ಒಂದು ಎಕ್ಸ್ಟ್ರಾ ಉಳಿತಾಯದ ಒಂದು ಮಾರ್ಗ ನೋಡಿಕೊಂಡು ಜೀವನ ಮಾಡತ್ತೀವಪ್ಪ ಅಂದ್ರೆ ನಮಗೆ ನಾವು ಗ್ರೇಟ್ ಅನ್ಬೇಕು. ಎಷ್ಟೋ ದೊಡ್ಡವ್ರು ಇರ್ತಾರೆ, ಅವ್ರಿಗೇನು ಮಾಡಕ್ ಬರಂಗಿಲ್ಲ. ಆದ್ರೆ ನಾವು ಸಣ್ಣವರು ಆದ್ರೂ ಕೂಡ ನಾವು ಒಂದು ಒಳ್ಳೆ ಮಾರ್ಗದೊಳಗೆ ಹೊಂಟಿವಿ ಅಂದ್ರೆ ನಮಗೆ ನಾವು ಗ್ರೇಟ್ ಅಂತ ಅನ್ಸ್ಕೋಬೇಕು. ನೀವು ಯಾರೇ ಆಗಲಕ್ಕ, ನೀವು ಏನೇ ಮಾಡಲಕ್ಕ, ಒಳ್ಳೆ ರೀತಿಯಾಗಿ ಮಾಡಿದ್ರಪ್ಪ ಅಂದ್ರೆ ದೇವ್ರು ನಿಮ್ಮ ಕೈ ಹಿಡಿದೇ ಹಿಡಿತಾನ. ಅದು ನನ್ನ ಜೀವನದಾಗ 100ಕ್ಕೆ 100 ಸತ್ಯ ಆಗೈತಿ. ನಾನು ಒಳ್ಳೆ ಕೆಲಸ ಮಾಡತ್ತೀನಿ, ನಾನು ನನ್ನ ಪಾಡಿಗೆ ನಾನು ಮಾಡಕತ್ತೀನಿ. ನಾನು ಯಾರಿಗೂ ಕೆಟ್ಟದ್ದು ಮಾಡದೆ ಒಳ್ಳೇದು ಮಾಡದೆ ಹೋದ್ರು ನಾನು ಕೆಟ್ಟದ್ದು ಮಾಡಕ್ಕೆ ಹೋಗಂಗಿಲ್ಲ. ಆದ್ರೆ ಏನಪ್ಪ ಅಂತಂದ್ರೆ ಸೊ ಯಾವ್ದಕ್ಕಾದ್ರೂ ಒಂದೊಂದು ಇರ್ತಾವ್ರಿ ಪೀಡಾಗಳು. ಆ ಸೂರ್ಯನಿಗೆ ಗ್ರಹಣ ಹೆಂಗೆ ಬರ್ತಾ, ಚಂದ್ರನಿಗೂ ಗ್ರಹಣ ಹೆಂಗೆ ಬರ್ತೈತಿ. ಸೊ ಆ ಥರ ಆ ಜಗತ್ತು ಬೆಳಗುವಂಥ ಸೂರ್ಯ ಮತ್ತು ಚಂದ್ರಗೂ ಕೂಡ ಗ್ರಹಣಗಳು ಹೆಂಗೆ ಬರ್ತಾವಲ್ಲ, ಅಂಥದ್ರೊಳಗೆ ನಮ್ಮ ಜೀವನದೊಳಗೂ ಕೂಡ ಒಬ್ಬೊಬ್ರು ಮನುಷ್ಯರೇ ಗ್ರಹಣ ರೀತಿಯೊಳಗೆ ಬಂದ್ಬಿಡ್ತಾರ. ಅವೇ ನಮಗೆ ಕೆಟ್ಟ ಪೀಡಾಗತೆ ಬಂದ್ಬಿಟ್ಟಿರ್ತಾವು. ಸಾಕಷ್ಟು ಜನರು ನನಗೆ ಇವಾಗ ನಂಬರ್ ಕೊಟ್ಟೀನಿ, ಮಾತಾಡ್ತೀರಿ, ಯಾರ ನಂಬರು ಸೇವ್ ಮಾಡಿರಂಗಿಲ್ಲ. ನಮ್ಮ ಪಬ್ಲಿಕ್ನ ನಂಬರ್ ಕೊಟ್ಟಿನಪ್ಪ ಅಂತಂದ್ರೆ ಏನೋ ಒಂದು 10 ರೂಪಾಯಿ ಉಳಿತಾಯ ಮಾಡ್ಕೋಬಹುದಲ್ಲ. ಇಷ್ಟು ವರ್ಷ ಆಯ್ತು ನಾನು ಯೂಟ್ಯೂಬ್ ಮಾಡಕತ್ತಿ, 5ನೇ ವರ್ಷ ಇನ್ನೇನು ಮುಗಿತಾ ಬಂತು ಯೂಟ್ಯೂಬ್ ಮಾಡಕತ್ತಿ. ನಾ ನಂಬರ್ ಕೊಟ್ಟಿದ್ದಿಲ್ಲ. ಈಗ ಯಾಕೆ ಹಾಕಿನಪ್ಪ ಅಂತಂದ್ರೆ ಅದು ಕೂಡ ನನಗೊಂದೇನೋ ಮನೇಲಿ ಕೂತೆ ಸೀರೆ ವ್ಯಾಪಾರ ಮಾಡಿದ್ರೆ ದಿನಕ್ಕೆ ಒಂದು ಹೋಲಿ, 2 ಹೋಲಿ, 4 ದಿನಕ್ಕೆ 4 ಹೋಲಿ ವ್ಯಾಪಾರ ಮಾಡಿದ್ರೆ ಅದರಿಂದ ಏನಾದರೂ ಆಗುತ್ತಲ್ಲಪ್ಪ. ಒಂದು ಸ್ವಲ್ಪ ಅಮೌಂಟ್ ಜಮಾ ಆಗಿತ್ತು, ಅದಕ್ಕೆ ಬ್ಯಾಂಕಿನಾಗ ಇಡೋದಕ್ಕಿಂತ ಈ ಸೀರೆಗೆ ಹಾಕಿದ್ರೆ ಅದು ಗಂಟೆ ಗಂಟೆ ಇರುತ್ತಾ, ಎಷ್ಟು ಸೀರೆ ಹೋಗ್ತಾವು ಪರವಾಗಿಲ್ಲ ಅನ್ನೋ ಒಂದು ತಲೆ ಓಡಿಸಿ ನಾನು ಇದನ್ನು ಮಾಡ್ಕೊಂಡಿದ್ದೀನಿ. ದೇವ್ರ ಆಶೀರ್ವಾದ, ನಿಮ್ಮ ಆಶೀರ್ವಾದ ಇನ್ನೂ ಒಳ್ಳೆ ಮಟ್ಟಕ್ಕೆ ಬೆಳೀಲಿ, ಇನ್ನೂ ಒಳ್ಳೆ ರೀತಿಯಾಗಿ ಆಗಲಿ. ಸೊ ತೊಗೊಂಡವ್ರಿಗೂ ಕಡಿಮೆ ರೇಟ, ನನಗೆ ಕೊಟ್ಟಕ್ಕಿನೂ 100 ರೂಪಾಯಿ ಉಳಿತೈತಿ, ತೊಗೊಂಡವ್ರಿಗೂ 100 ರೂಪಾಯಿ ಉಳಿತೈತಿ. ಆ ಒಂದು ಹಂತದೊಳಗೆ ನಾನು ಅದನ್ನು ಕೂಡ ಮಾಡಾಕತ್ತೀನಿ. ಅದಕ್ಕೆ ದೇವ್ರ ಆಶೀರ್ವಾದ ಮೇನ್ ಬೇಕಾ, ನನ್ನ ಒಂದು ಪ್ರಯತ್ನ ಇದ್ದೇ ಇರ್ತೈತಿ, ನಿಮ್ಮ ಸಪೋರ್ಟ್ ಬೇಕಾ. ಸೊ ನಮ್ಮಂಥ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿರಿ. ಸೊ ಈ ಅಮೌಂಟ್ ನನ್ನ ಕೈಯಾಗ ಐತಿ, ನನಗೆ ಭಾಳ ಖುಷಿ ಅಂತ ಅನ್ಸಕತ್ತೈತಿ. ಸೊ ಈ ಒಂದು ಅಮೌಂಟಿನೊಳಗೆ ನಾನೊಂದು ಅನ್ಕೊಂಡಿದ್ದೆ, ಒಂದು ಸ್ವಲ್ಪ ಅಮೌಂಟನ್ನು ಎತ್ತಿಡ್ಬೇಕಪ್ಪ, ನಾ ಅಲ್ಲಿಂದ ಇಲ್ತನ ನನಗೆಷ್ಟು ಹೆಲ್ಪ್ ಮಾಡಿದಾರ ಮಟ್ಟಿದಾರ, ನನಗೂ ದೇವ್ರ ಎಲ್ಲೋ ಒಂದು ಗ್ಲಾಸ್ ನೀರಿನೊಳಗೆ ಒಂದು ಏನೋ ಒಂದು ಸುಮ್ಮ ಒಂದು ಹನಿಕಿನ ಕಡಿಮೆ ಅಂತ ಅನ್ಕೋರಿ. ಅದನ್ನು ಸ್ವಲ್ಪ ಎತ್ತಿಟ್ಟು ಯಾರಿಗಾದ್ರೂ ಒಂಚೂರು ಒನ್ ಟೈಮ್ದು ಊಟದ ವ್ಯವಸ್ಥೆ ಏನಾದರೂ ಹಿಂಗೆ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಮನೆಗೆ ಎಲ್ಲ ಪ್ರಿಪೇರ್ ಮಾಡಿ ಹೋಗಿ ಮಾಡಿ ಎಲ್ಲರಿಗೂ ಹಂಚಿ ಬರ್ಬೇಕಂತ ಅನ್ಕೊಂಡಿದ್ದೆ. ಆದ್ರೆ ಸೊ ಅದಕ್ಕಿಂತ ಒಳ್ಳೇದೇನಪ್ಪ ಅಂದ್ರೆ ದೇವಿ ಇದು ಒಂದು ಪ್ರಸಾದಕ್ಕೆ ಅಮೌಂಟ್ ಕೊಡುವಂಥ ಅವಕಾಶ ಸಿಕ್ತು. ದೇವಿಗೆ ಅಮೌಂಟ್ ಕೊಟ್ಟಿದ್ರೆ ತಪ್ಪಾಗ್ತೈತಿ. ಪ್ರಸಾದಕ್ಕೋಸ್ಕರ, ದೇವಿ ಕಾರ್ಯಕ್ಕೆ ಒಂದು ಪ್ರಸಾದಕ್ಕೋಸ್ಕರ ನನ್ನ ಕಡೆಯಿಂದ ನಾನು ಒಂದು 500 ರೂಪಾಯಿನ ನಾನು ನನ್ನ ಕಷ್ಟದ ಪ್ರತಿಫಲದೊಳಗೆ ನಾನು ದುಡಿಯಕತ್ತೀನಲ್ಲ, ನನಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ನಾಲ್ಕಾರು ಮಂದಿಗೆ ಒಳ್ಳೇದು ಮಾಡುವಂಥ ಅವಕಾಶ ದೇವ್ರು ಕೊಡಲಿ ಅಂತ ಅಂದ್ಕೊಂಡು ನಾನು ಕಷ್ಟಪಟ್ಟು ಅಮೌಂಟಿನೊಳಗೆ 500 ರೂಪಾಯಿನ ನಾನು ನಾಲ್ಕು ಜನಕ್ಕೆ ಅನ್ನ ಪ್ರಸಾದ ಏನು ಮಾಡ್ತಾರಲ್ಲ ಅದ್ರೊಳಗೆ ಎಲ್ಲೋ ಒಂದು ಅಳಿಲು ಸೇವೆ ಎಷ್ಟೆಷ್ಟೋ ಮಾಡ್ತಾರ, ಅದೆಲ್ಲೋ ಒಂದು ಅಳಿಲು ಸೇವೆ ಮಾಡುವಂಥ ಅವಕಾಶ ಸಿಕ್ತು. ಹಾಗಾಗಿ ನನ್ನ ಕಷ್ಟದ ಒಂದು ಅಮೌಂಟ್ನೊಳಗೆ 5,000 ನಾನು ನನ್ನ ಕಷ್ಟದ ಅಮೌಂಟ್ನೊಳಗೆ ನಾನು 500 ರೂಪಾಯಿ ಕೊಟ್ಟಿನ ಅಂತ ಹೇಳ್ಕೊಳಕ್ಕೆ ಭಾಳ ಹೆಮ್ಮೆ ಅಂತ ಅನಿಸ್ತೈತೆ. 500 ರೂಪಾಯಿ ನನಗೊಂದು ಏನೋ ಒಂದು ಚೂರಾದ್ರೂ ಹೆಲ್ಪ್ ಮಾಡುವಂಥ ಶಕ್ತಿ ಆ ದೇವ್ರು ಕೊಟ್ಟಾನಲ್ಲ. ನಾನೇ ಇನ್ನೊಬ್ರ ಕಡೆಯಿಂದ ಇಸ್ಕೊಂತಿದ್ನೆ, ಅಂಥದ್ರೊಳಗೆ ನಾನೇ ಒಂದು ಈ ಥರದ್ದು ಮಾಡೋ ಲೆವೆಲ್ಲಿಗೆ ನನಗೆ ದೇವ್ರು ಕೊಡತ್ತಲ್ಲ. ಇನ್ನು ಹೆಚ್ಚಿನ ರೀತಿಯಾಗಿ ನನ್ನನ್ನು ನಾನು ನೋಡಿಕೊಂಡು, ನನ್ನ ಮನೇನ ನೋಡಿಕೊಂಡು, ನನ್ನ ಸಂಸಾರನ ನಿಭಾಯಿಸ್ಕೊಂಡು, ನನಗೂ ಏನಾದರೂ ಒಬ್ರಿಗೆ, ನಾನು ಒಬ್ಬರಿಂದ ಹೆಲ್ಪ್ ತೊಗೊಂಡಿನಿ, ಇನ್ನೊಬ್ಬರಿಂದನೂ ಕೂಡ ನಾನು ಹೆಲ್ಪ್ ತೊಗೊಳುವಂಥ, ಇನ್ನೊಬ್ರಿಗೆ ಹೆಲ್ಪ್ ತೊಗೊಂಡಿನಲ್ಲ, ನಾನು ಇನ್ನೊಬ್ರಿಗೆ ಹೆಲ್ಪ್ ಮಾಡುವಂಥದ್ದು ಒಂದು ಮಟ್ಟಕ್ಕೆ ನನ್ನ ದೇವ್ರು ಬೆಳೆಸ್ಲಿ. ಸೊ ಅದು ಆಗಲಿ ಅಂತೇಳಿ ಕೇಳ್ಕೊತೀನಿ. ಈ ಅಮೌಂಟ ಎಲ್ಲಿಂದ ಬಂತು, ಯಾವ ಥರ ದುಡ್ದೀನಿ ನಾನು, ಇದು 3 ಅದು 2 5 ತಾಸಿನ್ಯಾಗ 900 ರೂಪಾಯಿ ಯಾವ ಥರ ನಾನು ಅದನ್ನು ಅಮೌಂಟನ್ನು ನಾನು ದುಡ್ದೀನಿ, ಮನ್ಯಾಗನೇ ಕೂತ್ಕೊಂಡು ಆರಾಮ್ಸಿದಾಗಿ ನಾವು ಯಾವ ಥರ ಅಮೌಂಟನ್ನು ಉಳಿತಾಯ ಮಾಡ್ಬೋದು ಅನ್ನೋದನ್ನು ನಾನು ನಿಮ್ಗೆ ಈ ನನ್ನ ಒಂದು ಈ ಆದಾಯದ ಒಂದು ರೂಪ ಏನೈತೆ ನೋಡ್ರಿ, ಅದನ್ನು ನೆಕ್ಸ್ಟ್ ಲಾಗ್ದಾಗ ತೋರ್ಸೋಕೆ ಇಷ್ಟಪಡ್ತೀನಿ. ನಂಬರ್ ಹಾಕೀನಿ. ತುಂಬ ಜನರು ಒಂದಷ್ಟು ಸಮಸ್ಯೆಗಳು ಕೊಡ್ತೀರಿ, ಯಾರೇ ಆಗಲಕ್ಕ ವಿಡಿಯೋ ನೋಡೋರು, ಆ ಸಮಸ್ಯೆ ಕೊಟ್ಟವರು ವಿಡಿಯೋ ನೋಡಕತ್ತಿದ್ರಪ್ಪ ಅಂತಂದ್ರೆ ಖಂಡಿತ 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 ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ನಾನು ನಿಮ್ಮ ಮನೆ ಮಗಳದೀನಿ, ನಾನು ನಿಮ್ಮ ತಂಗಿ ಇರ್ಬೋದು, ಅಕ್ಕಾಗಿರ್ಬೋದು, ನಿಮ್ಮ ಬಂಧು ಬಳಗ ಆಗಿರ್ಬೋದು, ಯಾರೇ ಒಂದು ಹೆಣ್ಮಕ್ಳು ಅಂದ್ರೆ ಎಲ್ಲರ ಮನೆ ಹೆಣ್ಮಕ್ಳು ಅಷ್ಟೇ. ಸೋಷಿಯಲ್ ಮೀಡ್ಯಾದಾಗ ನಂಬರ್ ಹಾಕಿನ ಅಂತ ಅನ್ಕೊಂಡು ಮಿಸ್ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಅದನ್ನು ಟೈಮ್ ಪಾಸಿಗೋ ಏನೋ ಇನ್ನೊಂದಕ್ಕೋ ಅಂತ ಹಾಕಕ್ಕೆ ಹೋಗಿಲ್ಲ. ಮನ್ಯಾಗ ನನಗೆ ಹೊರಗೆ ಅಡ್ಡಾಡೋದಾಗಲ್ಲ, ಸೀರೆ ತಂದು ಇಟ್ಕೊಂಡಿನಿ. ಈಗ ಅದಕ್ಕೆಲ್ಲ ಯೂಟ್ಯೂಬ್ದಾಗ ಎಷ್ಟೋ ಜನ ಮಾಡ್ತಾರೆ, ಸೋಷಿಯಲ್ ಮೀಡಿಯಾದಾಗ ಆನ್ಲೈನ್ದಾಗ ಬಿಸ್ನೆಸ್ ಮಾಡ್ತಾರೆ. ನನಗೂ ಏನೋ ಒಂದು ಅದ್ರಾಗ ಆಗುತ್ತೆ ಅನ್ನೋದೊಂದು ಉದ್ದೇಶದಿಂದ ನಾನು ಅದನ್ನು ಮಾಡ್ಕೊಂಡಿದ್ದೀನಿ. ಖಂಡಿತ ತುಂಬ ಜನ ಅನ್ನೋಕೆ ಇಷ್ಟಪಡಲ್ಲ, ಎಲ್ಲೋ ಒಬ್ರು ಇಬ್ಬರು ಅದನ್ನು ಮಿಸ್ಯೂಸ್ ಮಾಡಿ ನನಗೂ ಸ್ವಲ್ಪ ಮಾನಸಿಕವಾಗಿ ನೀವು ಅದನ್ನು ತೊಂದರೆ ಮಾಡಾಕತ್ತೀರಿ. ಆ ಥರದಾದ್ರೂ ವಿಡಿಯೋ ನೋಡಕತ್ತೀರ, ಖಂಡಿತ ಹೋಗು ಮಾಡಕ್ಕೆ ಹೋಗ್ಬೇಡ್ರಿ. ನನಗೇನೋ ಒಂದು ಒಳ್ಳೇದಾಗುತ್ತೆ ಅನ್ನೋದ ರೀತಿಯಿಂದ ನಾನು ಅದನ್ನು ನಂಬರ್ ಹಾಕಿದ್ದೀನಿ. ಅದು ಈ ಥರ ಆಗುತ್ತೆ ಸಮಸ್ಯೆ, ಒಂದು ಫೋನ್ದಾಗ 2 ಕಾರ್ಡ್ ಇದ್ರೆ ಅದು ಇದು ಕನ್ಫ್ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಪರ್ಸ್ನಲ್ ನಂಬರು ಕೆಲವರು ಸೇವ್ ಮಾಡಿರ್ತಾರೆ, ಕೆಲವರು ಸೇವ್ ಮಾಡಿರಂಗಿಲ್ಲ, ಇಲ್ಲ ಅವ್ರು ಬೇರೆ ನಂಬರ್ ತೊಗೊಂಡು ಮತ್ತೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಅದನ್ನೇ ರಿಪೇರಿ ಮಾಡಿಕೊಂಡು ಅದಕ್ಕೆ ಇನ್ವೆಸ್ಟ್ ಮಾಡಿ ಅದಕ್ಕೆ ಕಾರ್ಡ್ ಹಾಕ್ತಿದ್ದೆ. ಸೊ ಅದು ಕೂಡ ಹೋಯ್ತದು ಫೋನ್. ಅದು ಒಳ್ಳೆ ರಿಪೇರಿ ಮಾಡೋಕೆ ಆಗಂಗಿಲ್ಲ ನನಗೆ. ಒಳ್ಳೆ ಮುಳ್ಳೆ ಅದೇ ಮಾಡೋಕೆ ಹೋಗೋಣ, ಅದೇ ದುಡ್ಡಿನಾಗ ಮತ್ತು ಇನ್ನೊಂದು 2-3 ಸಾವಿರ ಹಾಕಿರೋ ಒಂದು ಸಿಂಪಲ್ಲಾಗಿ ಯೂಸ್ ಮಾಡೋವಂಥ ಫೋನೇ ಬಂದುಬಿಡ್ತಿತ್ತು, ಸ್ಕ್ರೀನ್ ಟಚ್. ಬಟ್ ಒಳ್ಳೆ ಮುಳ್ಳೆ ಆತಾಪ್ ಮಾಡೋಕೆ ಹೋಗಲ್ಲ. ಮಾಡ್ದೆ ಈ ಸದ್ಯಕ್ಕೆ 500 ರೂಪಾಯಿ ನಾನು ಸೀರೆ ಅಮೌಂಟ್ನಾಗ ಗಳಿಸ್ಬೇಕಂದ್ರೆ ಅದಕ್ಕೆ ಎಷ್ಟು ತಿಪ್ಪಲಿ ಇರ್ತಾ. ಒಳ್ಳೆ ಮುಳ್ಳೆ ಎಷ್ಟು ಇನ್ವೆಸ್ಟ್ ಮಾಡೋಕ್ಕಾಗಲ್ಲ. ಎಲ್ಲೋ ಒಂದು ಕಡೆ ಹೆಚ್ಚಿಂದ ಬರ್ತಪ್ಪ, ಹೋಲ್ ಬಿಡು ಅನ್ನೋಕ್ಕಾಗಂಗಿಲ್ಲ, ಏನಿಲ್ಲ. ಅದು ನಂದು ನಾ ಎಲ್ಲ ನೋಡ್ಕೋಬೇಕು. ಹಾಗಾಗಿ ಏನೋ ಒಂದು ಜೀವನದಾಗ ಮುಂದೆ ಅರಿಯಕತ್ತೀನಿ, ಮುಂದೆ ಒಂದು ಹೆಜ್ಜೆ ಮುಂದೆ ಇಡಕತ್ತೀನಿ. ಸೊ ಬರೋ ಕಷ್ಟಗಳು ನಮಗೊಂದು ಮೆಟ್ಲಿದ್ದಂಗೆ, ಕಷ್ಟ ಕೊಡೋರು ಕೂಡ ನಮಗೊಂದು ಸ್ಫೂರ್ತಿ ಇದ್ದಂಗೆ. ಇವ್ರು ಹಿಂಗೆ ಅಂದಾರಲ್ಲಪ್ಪ, ನಾವು ಬೆಳಿಬೇಕನ್ನೋ ಒಂದು ಛಲ ಬಂದ್ಬಿಡ್ತೈತಿ. ಸೊ ಎಲ್ಲರಿಗೂ ಒಂದು ಹೇಳ್ತೀನಿ ಅಂತಂದ್ರೆ, ಯಾರಿಗೂ ತೊಂದರೆ ಕೊಡೋಕೆ ಹೋಗ್ಬೇಡ್ರಿ. ಒಳ್ಳೇದು ಮಾಡೋಕ್ಕಾಗಿಲ್ಲ, ತೊಂದರೆ ಕೊಡೋಕೆ ಹೋಗ್ಬೇಡ್ರಿ. ತುಂಬ ಹೇಳ್ಕೊಬೇಕಂತ ಅನ್ಕೊಂಡಿದ್ದೆ, ಏನು ಹೇಳಿನೋ ಏನು ಬಿಟ್ಟಿನೋ ಈ ವಿಡಿಯೋದಾಗ ಏನೋ ಗೊತ್ತಿಲ್ಲ. ಆದ್ರೆ ಒಂದೇ ಹೇಳ್ತೀನಿ, ನೀವು ನಿಯತ್ತಾಗಿ ನೀವೇನು ಕೆಲಸ ಮಾಡಿದ್ರು ಕೂಡ ನೀವು ಅಂಜುವಂಥ ಅವಶ್ಯಕತೆ ಇಲ್ಲ. ಬಟ್ ಯಾರ್ಯಾರು ಏನಾರೋ ಅಂತಿರ್ತಾರೆ, ಒಂದು ಟೈಮ್ದಾಗ ಇಗ್ನೋರ್ ಮಾಡಂದ್ರೂ ಅದು ಒಂದು ಟೈಮ್ದಾಗ ನಮ್ಮ ಮನಸ್ಥಿತಿನ ಹಾಳು ಮಾಡ್ತೈತಿ. ಪರವಾಗಿಲ್ಲ, ಅದೇ ನಮಗೊಂದು ಒಳ್ಳೆ ದಾರಿಗೆ ಹೋಗಕ್ಕೆ, ಒಂದು ಒಳ್ಳೆ ವಿಚಾರ ಮಾಡೋಕೆ ನಮ್ಗೆ ಒಂದು ಸ್ಫೂರ್ತಿ ಅಂತ ಅನ್ಕೋಬೇಕು ಅಷ್ಟೇ. ಇನ್ನೇನು ಮಾಡೋಕ್ಕಾಗಲ್ಲ. ಏನು ಇದ್ದಿದ್ದನ್ನು ನಾವು ಪಾಸಿಟಿವ್ ಆಗೇ ತೊಗೋಬೇಕು. ಏನೂ ಮಾಡೋಕ್ಕಾಗಲ್ಲ. ನಾವು ನೆಗೆಟಿವ್ ತೊಗೊಂಡು ಅದನ್ನ ವಿಚಾರ ಮಾಡಿ ಅಳ್ಕೊಂತ ಕರ್ಕೊಂತ ಕೂತು ಭಾಳ ತಲೆ ಕೆಡಿಸ್ಕೊಂಡು ತಲೆನೋವು ಬರ್ತಾ, ಹೆಲ್ತ್ ಅಪ್ಸೆಟ್ ಆಗುತ್ತಾ, ಟೈಮ್ ವೇಸ್ಟ್ ಆಗುತ್ತಾ. ಆ ಥರದ್ದೇನು ಮಾಡ್ಕೊಳೋಂಥ ಅವಶ್ಯಕತೆ ಇಲ್ಲ. ನನ್ನ ಅಕ್ಕ ತಂಗಂದಿರೇ, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಯಾರೇ ವಿಡಿಯೋ ನೋಡಕತ್ತಿದ್ರು ಕೂಡ ಅಷ್ಟೇ, ಜೀವನದೊಳಗೆ ನೋವು ನಲುವುಗಳು ಬರ್ತಾ ಬರ್ತಾವೆ, ಕಷ್ಟ ಸುಖಗಳು ಬಂದ ಬರ್ತಾವೆ, ಏರಿಳಿತಗಳಂತೂ ಜೀವನದಾಗ ಸರ್ವೇ ಸಾಮಾನ್ಯ. ಅವ್ರು ಬಂದದಕ್ಕೆ ಬರಲಿ, ದೇವರ ನಿನ್ನ ದಯೆ ಇರಲಿ ಅಂತ ಅನ್ಕೊಂಡು ಮುಂದೆ ಹೋಗ್ಬೇಕಷ್ಟೇ. ಅದನ್ನ ಬಿಟ್ಟರೆ ಏನು ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ಈಗಿನ ಒಂದು ಲೈಫ್ ಸ್ಟೈಲ್ ಹೆಂಗೈತಿ ನಿಮ್ಗೆ ಗೊತ್ತೈತಿ. ಏನೇ ಮಾಡಿದ್ರು ಕೂಡ ಕಡಿಮೆನೆ ಅಂತ ಅನಿಸ್ತೈತಿ. ನಮ್ಮ ಕಾಲದಾಗೆಲ್ಲ ನಾವು ಸಣ್ಣವ್ರಿದ್ದಾಗಿನ ಲೈಫ್ ಹೆಂಗಿತ್ರಿ, ನಮ್ಗೆ 1 ರೂಪಾಯಿ 4 ಕಡೆ 8 ಕೊಟ್ರೆ ನಾವು ಖುಷಿ ಪಡ್ತಿದ್ವಿ. ನಮ್ಮ ಮಕ್ಳಿಗೆ ಈಗ 100 ರೂಪಾಯಿ ಕೊಟ್ಟರು ನನ್ನ ಟೈಮ್ದಾಗ ಅವ್ರು ಖುಷಿ ಅಂತ ಅವ್ರಿಗೆ ಅನ್ಸೋದೇ ಇಲ್ಲ ಅಂತ ಎಲ್ಲ ಬಂದಿದಾವ. ನಾವು 10 ರೂಪಾಯಿ ಕೊಟ್ರೆ, ನಾವು ಕಾಲೇಜ್ಗೆ ಹೋಗೋ ಟೈಮ್ದಾಗ ನಮ್ಗೆ 10 ರೂಪಾಯಿ ಕೊಟ್ರೆ ನಮ್ಗೆ ಎಷ್ಟು ಖುಷಿಯಾಗಿ ನಾವು ಹಾರಾಡ್ತಿದ್ವಿ. ಆದ್ರೆ ಈಗಿನ ಮಕ್ಳಿಗೆ ನಾವು 100 ರೂಪಾಯಿ ಕೊಟ್ಟರು ಕೈಯಾಗ ಅವ್ರಿಗೆ ಏನಂತ ಅನ್ಸಂಗಿಲ್ಲ. ಆ ಥರದ್ದು ಜೀವನ ಐತಿ. ಸೊ ಎಲ್ಲಾರ್ದು ಕೂಡ ನೋಡ್ಕೋಬೇಕು, ಅದ್ರೊಳಗೆ ನಮ್ದು ನಾವು ನೋಡ್ಕೋಬೇಕು. ಎಲ್ಲರಿಗೆ ಮಾಡಕ್ ನಾವು ಬಂದಿಲ್ಲ, ನಮಗೋಸ್ಕರ ನಾವು ಕೂಡ ಜೀವಿಸ್ಬೇಕು. ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಸೊ ಭಾಳ ಖುಷಿ ಆಗೈತಿ. ಸೊ ಈ ಒಂದು ಆದಾಯದ ಒಂದು ಕಾರಣ ಯಾರಾಗ್ಯಾರ ಅವ್ರಿಗೆ thank you so much ಅಂತ ಹೇಳ್ತೀನಿ. ನಾನು ದುಡ್ದಿರ್ಬೋದು, ಕಷ್ಟಪಟ್ಟಿರ್ಬೋದು, ಹೈರಾಣಾಗಿರ್ಬೋದು, ಬಟ್ ಅದಕ್ಕೆ ಅವಕಾಶ ಕೊಟ್ಟರಿಗೆ thanks ಅಂತ ಹೇಳಕ್ ಇಷ್ಟಪಡ್ತೀನಿ. ಇದೇ ಬ್ಲಾಗ ನೆಕ್ಸ್ಟ್ ವ್ಲಾಗ್ದೊಳಗೆ ನೀವು ಖಂಡಿತ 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 ವೇಟ್ ಮಾಡ್ರಿ. ನಾನು ನಿಮ್ಗೆ ಸೊ ಯಾವ ಒಂದು ಕೆಲಸ ಮಾಡಿ ನಾನು ಅಷ್ಟು ಅಮೌಂಟನ್ನು ಗಳಿಸಿನ ಅಂತೇಳಿ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಹೇಳ್ತೀನಿ. ಏನು ಸಹಿತಕ್ಕ ಕ್ಯೂರಿಯಾಸಿಟಿ ಇಟ್ಬಿಟ್ರಿ ಅನ್ನಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಏನಾದರೂ ಗೊತ್ತಿತ್ತಂದ್ರೆ ಖಂಡಿತ ಗೆಸ್ ಮಾಡಿ, ನಾವು ಯಾವ ಕೆಲಸ ಮಾಡಿ ಅಮೌಂಟನ್ನು 900 ರೂಪಾಯಿ, 900 ರೂಪಾಯಿ 5 ತಾಸಿನ್ಯಾಗ. 5 ತಾಸು ಅಂದ್ರೆ ಒಂದು ದಿನನೂ ಆಗಲ್ಲ ಲೆಕ್ಕ ಹಾಕಕ್ಕೆ ಹೋದ್ರೆ. ನಾನು 2 ದಿನ ಮಾಡೀನಿ, ಅಂದ್ರೆ ಇವತ್ತು ಸ್ವಲ್ಪ ನಾಳೆ ಸ್ವಲ್ಪ ಮಾಡೀನಿ ಕೆಲಸನ. ಆದ್ರೆ ಹಂಗೆ ಲೆಕ್ಕಕ್ಕೆ ಹೋದ್ರೆ 5 ತಾಸು, 5 ತಾಸಿನ್ಯಾಗ 900 ರೂಪಾಯಿ ದುಡ್ದಿನ ಅಂತಂದ್ರೆ ಅದು ನನ್ನ ಬಗ್ಗೆ ನಾನು ಹೆಮ್ಮೆ ಪಡ್ತೀನಿ, ಗ್ರೇಟ್ ಅಂತ ಅನ್ಕೋತೀನಿ. ಓಕೆ, ಈ ವಿಡಿಯೋ ಒಂಚೂರಾದ್ರೂ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗ್ತೀನಿ. ನಾನು ಯಾವ ಕೆಲಸ ಮಾಡೀನಿ ಇನ್ನೊಂದು ಅಂತೇಳಿ ಬಿಸ್ನೆಸ್ ಅಂತಾನೆ ಅನ್ಬೋದು. ಸೊ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕ್ಯೂರಿಯಾಸಿಟಿಯಿಂದ ಕಾಯ್ತೀರಿ. ಬಾಯ್, ನಮಸ್ತೆ.